Hi hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮ್ಯಾಗ, ಹಸ್ಬೆಂಡ್ ಎಲ್ಲ ಡ್ಯೂಟಿಗೆ ಹೋದ್ಮ್ಯಾಗ ಈಗ ನಾಷ್ಟ ಮಾಡಕ್ಕಂತೀನಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ ಫ್ರೆಂಡ್ಸ್. ಬೆಳಗ್ಗಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಮಕ್ಕಳು ಸ್ಕೂಲೆಲ್ಲ ಗಡ್ಬಡಿ ಇತ್ತಲ್ಲ, ಸೊ ಏನು ಮಾಡೋದು ಬಿಡು ಅಂತಂದು ಮಾಡಲಿಲ್ಲ ನೋಡ್ರಿ. ಓಕೆ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನೋ ಅಂಥೇಳಿ ನೋಡೋಣಂತ ನಿಮ್ಮ ಜೊತೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಈಗ ನಾಷ್ಟ ಮಾಡಕ್ಕಂತೀನಿ ನೋಡ್ರಿ. ನಾಷ್ಟಕ್ಕೆ ಇವತ್ತು ಏನು ಮಾಡೀನಿ ಅಂತಂದ್ರೆ ಟೊಮೆಟೊ ರೈಸ್ ಮಾಡೀನಿ, ವೆಜಿಟೇಬಲ್ಸ್ ಹಾಕ್ಬಿಟ್ಟು. ಹಂಗೆ ಗಟ್ಟಿ ಮೊಸರಿತ್ತು ಮನ್ಯಾಗನ ಮಾಡಿದ್ದು. ಸೊ ಮೊಸರು ಹಾಕ್ಕೊಂಡು ಟಿವಿ ನೋಡ್ಕೊಂತ ಮಸ್ತ್ ಎಂಜಾಯ್ ಮಾಡ್ಕೊತ ಈಗ ನಾಷ್ಟ ಮಾಡಕ್ಕಂತೀನಿ. ಸೊ ನೀವು ನಿಮ್ಮ ಮನ್ಯಾಗ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಮಾಡಿದ್ರಿ ಅಂಥೇಳಿ ಕಮೆಂಟ್ ಮೂಲಕ ನನ್ನ ಜೊತೆ ನೀವು ಶೇರ್ ಮಾಡ್ಕೋಬೋದು. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಈಗ ನಾಷ್ಟ ಮಾಡಿದ್ದಾಯ್ತು. ಇನ್ನು ನೆಕ್ಸ್ಟು ಬಟ್ಟೆ ಒಂದು ತೊಳಿಬೇಕು. ಇವತ್ತು ತೆಲುಗು ಕವರದೆಲ್ಲ ತೊಳೆಯಕ್ಕೆ ಹಾಕ್ಕೊಂಡಿನಿ, ತೊಳೆದ್ರಾತು ಇವತ್ತು ಅಂತೇಳಿ. ಸೊ ಬಟ್ಟೆ ತೊಳ್ಕೊಂಡು ಆನಂತರ ಸಿಗ್ತೀನಿ ನಿಮ್ಗೆ. ಓಕೆ ಫ್ರೆಂಡ್ಸ್, ಈಗ ಕಂಪ್ಲೀಟ್ ಮನೆ ಕೆಲಸ ಎಲ್ಲ ಮುಗೀತು ನೋಡ್ರಿ. ನಾನು ನೆಕ್ಸ್ಟು ಬ್ಲೌಸ್ ಕಟ್ ಮಾಡಬೇಕು. ಆದರೆ ಇವತ್ತು ಸ್ಟಿಚ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಇಲ್ಲ ಅಂತಂದ್ರೆ ನಾಳೆ ಮಾಡಬೇಕು ಅಂತ ಅನ್ಕೊಂಡಿನಿ. ನೋಡೋಣ ಏನೇನಾಗುತ್ತೆ ಅಂತೇಳಿ. ಆ್ಯಂಡ್ ಇನ್ನೊಂದು ವಿಷಯ, ಮೊನ್ನೆ ನಾನು ಮತ್ತು ಅರ್ವಿನು ಹಸ್ಬೆಂಡ್ ಮಾರ್ಕೆಟ್ಗೆ ಹೋಗ್ಬೇಕಾದ್ರೆ ನಮ್ಮದು ಸೆಲ್ಫಿ ಸ್ಟಿಕ್ ಮುರಿತು ಅಂತಂದು ಹೇಳಿದ್ನಲ್ಲ, ಅರ್ವಿನ್ ಮುರಿದಾಕ್ದ ಅಂತೇಳಿ. ನೋಡ್ರಿ, ನಮ್ಮದು ಸೆಲ್ಫಿ ಸ್ಟಿಕ್ ಮತ್ತೆ ರಿಪೇರಿ ಆಯಿತು. ಓಲ್ಡ್ ಸೆಲ್ಫಿ ಸ್ಟಿಕ್ಕು ಇದನ್ನ ಮತ್ತಿನ್ನು ರಿಪೇರಿನ ಮಾಡೋಕ್ಕಾಗಲ್ಲ ಅಂತೇಳಿ ಅಂದ್ಕೊಂಡಿದ್ದೆ. ಅಂದರೆ ಇದು ಫುಲ್ ಇಲ್ಲೇನೈತಲ್ಲ ಎಂಡಿಗೆನ ಕಟ್ಟಾಗೋಗ್ಬಿಟ್ಟಿತ್ತು. ಸೊ ಇನ್ನು ರಿಪೇರಿ ಮಾಡೋಕೆ ಆಗಂಗಿಲ್ಲ ಇದು, ಇನ್ನು ಹೊಸದ ತಗೋಬೇಕಾಗತ್ತೇನೋ, ನಾ ಇನ್ನು ವಿಡಿಯೋಗಳು ಹೆಂಗೆ ಶೂಟ್ ಮಾಡಲಿ ಅಂಥೇಳಿ ಒಂಥರ ತಲೆ ಬಿಸಿ ಆದಂಗೆ ಆಗ್ಬಿಟ್ಟಿತ್ತು. ಹೊಸ ತಗೋಬೇಕು ಅಂತಂದ್ರೆ ಅವತ್ತು ಟೈಮ್ನು ಸಿಗಲಿಲ್ಲ. ತಗೋಬಂದಿದ್ರೆ ಹೊಸ ಸೆಲ್ಫಿ ಸ್ಟಿಕ್ ಬರ್ತಿತ್ತು ಟೈಮ್ ಸಿಕ್ಕಿದ್ರೆ, ಬಟ್ ಟೈಮ್ ಸಿಗ್ಲಾರ್ದಕ್ಕೆ ಹೊಸ ಸೆಲ್ಫಿ ಸ್ಟಿಕ್ ತೊಗೊಳಕ್ಕಾಗಲಿಲ್ಲ ನೋಡ್ರಿ. ನೆಕ್ಸ್ಟ್ ಡೇನ ಮತ್ತೆ ನಮ್ಮ ತಮ್ಮ ರಿಪೇರಿ ಮಾಡಿ ಕೊಟ್ಟ. ಫೆವಿಕ್ವಿಕ್ ಎಲ್ಲ ದಾರ ಎಲ್ಲ ಸುತ್ತಿ ನೋಡ್ರಿ, ಇಲ್ಲೇ ಅದರ ಎಂಡಿಗೆ. ಸೊ ಇಲ್ಲಿಗೆನ ಕಟ್ಟಾಗ್ಬಿಟ್ಟಿತ್ತು. ಅದು ಹೆಂಗೆ ರಿಪೇರಿ ಮಾಡಿಕೊಟ್ಟನೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮೂರನೇ ಸಲ ಅವ್ನು ರಿಪೇರಿ ಮಾಡಿ ಕೊಡಾಕಂತಿರೋದು ನಮ್ದು ಸೆಲ್ಫಿ ಸ್ಟಿಕ್ಕು. ಈ ರೀತಿ ಐತೆ ನೋಡ್ರಿ ಫ್ರೆಂಡ್ಸ್ ಸೆಲ್ಫಿ ಸ್ಟಿಕ್. ತೋರ್ಸಕಂತೀನಿ ಇವತ್ತು ವ್ಲಾಗ್ಗಳು ಫಸ್ಟ್ ಟೈಮ್ ತೋರ್ಸಕತ್ತೀನಿ. ಹೊಸ ತಗೊಂಬಂದಾಗ ತೋರಿಸಿದ್ದೆ, ಅವಾಗ ತೋರಿಸ್ದಾಕ ಇವಾಗ ತೋರಿಸೇ ಇಲ್ಲ ನಾನು. ದಸರಾ ಹಬ್ಬದ ಟೈಮ್ನಾಗ ಮುರಿದಾಗ ಒಂದು ತೋರ್ಸಿನಂತ ಕಾಣತ್ತ ರಿಪೇರಿ ತಮ್ಮ ಮಾಡ್ಬೇಕಾದ್ರ. ಹೊಳಮಳ ಹೊಳಮಳ ಒಟ್ಟು ಮುರಿದ ಮಾಡಾಕಂತೈತಿ. ನೋಡ್ಬೇಕು, ಇನ್ನೊಂದು ಸ್ವಲ್ಪ ದಿನ ಬಂದ್ರ ಇದಕ್ಕೆ ಒಂದು ವರ್ಷ ಆಕೈತಿ ನೋಡ್ರಿ ಸೆಲ್ಫಿ ಸ್ಟಿಕ್ಕು. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮ್ಯಾಗ ಫಸ್ಟ್ ಇನ್ವೆಸ್ಟ್ ಮಾಡಿದ್ದು ಯೂಟ್ಯೂಬ್ಗೆ ಅಂತಂದ್ರೆ ಇದು ಒಂದಕ್ಕನ. ಇದು ಒಂದಕ್ಕೆ ಬಿಟ್ಟು ಇನ್ನೂ ಮಟ್ಟ ಯೂಟ್ಯೂಬ್ಗೆ ಅಂತೇಳಿ ನಾನು ಏನೇನು ಇನ್ವೆಸ್ಟ್ ಮಾಡಿಲ್ಲ. ಯೂಟ್ಯೂಬ್ಗೆ ಅಂಥೇಳಿ ಸ್ಪೆಷಲಾಗಿ ಏನು ವ್ಲಾಗ್ ಮಾಡಿಲ್ಲ. ನಂದು ನ್ಯಾಚುರಲ್ ಲೈಫ್ ಸ್ಟೈಲ್ ಹೆಂಗೈತಿ, ಸೊ ಹಂಗೆ ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕಂತೀನಿ. ಯೂಟ್ಯೂಬ್ಗೆ ಅಂಥೇಳಿ ಏನೇನೋ ಕ್ರಿಯೇಟ್ ಮಾಡೋದು, ಏನೇನೋ ಹಿಂಗೇನೋ ಮಾಡಕ್ಕಂತಿಲ್ಲ ನಾನು. ಸೊ ನೋಡ್ರಿ, ಅಂತೂ ನನ್ನ ಸೆಲ್ಫಿ ಸ್ಟಿಕ್ಕು ರಿಪೇರಿ ಆಗೈತಿ. ನೆನ್ನೆನ ಹೇಳಬೇಕು ಅಂತಂದು ಅನ್ಕೊಂಡೆ, ಬಟ್ ನೆನಪ ಆಗಲಿಲ್ಲ, ಮರ್ತೋಗ್ಬಿಟ್ಟಿನಿ. ಹೊಸ ಹಂಗಾಗಿ ಇವತ್ತು ವ್ಲಾಗ್ನಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಶೇರ್ ಮಾಡ್ಕೊಂಡೆ ನೋಡ್ರಿ. ಈ ರೀತಿ ಐತಿ. ಇದ್ರಲ್ಲಿ ಇದು ಏನೈತಲ್ಲ ವೈಟ್ ಕಲರ್, ಇದು ಲೈಟ್. ಬಟ್ ಒಂದ್ಸಲನೂ ಯೂಸ್ ಮಾಡಿಲ್ಲ ಈ ಲೈಟ್ ಆನ್ ಮಾಡಿಕೊಂಡು. ಸೆಲ್ಫಿ ಹಿಂಗೆ ಹಿಡ್ಕೊಂಡು ವಿಡಿಯೋ ಮಾಡ್ತೀವಲ್ಲ, ಶೂಟ್ ಮಾಡ್ತೀವಲ್ಲ, ಸೊ ಆ ಟೈಮ್ನಾಗ ಇದನ್ನ ಆನ್ ಮಾಡಿಕೊಂಡು ವಿಡಿಯೋ ಮಾಡೋ ಅಂಥದ್ದು. ಚಾರ್ಜ್ ಮಾಡ್ಕೋಬೇಕು. ನಾನು ಡೇ ಟೈಮ್ನಾಗನ ಆಲ್ಮೋಸ್ಟ್ ವ್ಲಾಗ್ನ ಮಾಡಿರ್ತೀನಿ ಹೆಚ್ಚು, ನೈಟ್ ಟೈಮ್ನಾಗ ಮಾಡೋದು ಕಮ್ಮಿ. ಈಗ ನೋಡ್ರಿ, ಸೆಲ್ಫಿ ಸ್ಟಿಕ್ ಇಲ್ಲಾರ್ದನ ವ್ಲಾಗ್ ಮಾಡಕಂತೀನಲ್ಲ, ಹಿಂಗ ಕೈ ನೋವು ಬಂದ್ಬಿಡ್ತೈತಿ. ಸೆಲ್ಫಿ ಸ್ಟಿಕ್ ಇದ್ರ ಹಿಂಗ ಕೈ ಕೆಳಗಾಗತ್ತಲ್ಲ, ಕೈ ನೋವು ಬರಂಗಿಲ್ಲ. ಸೊ ಅದ್ರ ಸಲುವಾಗಿ ಸೆಲ್ಫಿ ಸ್ಟಿಕ್ ಬೇಕೇ ಬೇಕಾಗುತ್ತ. ಸೆಲ್ಫಿ ಸ್ಟಿಕ್ ಇಲ್ಲಾರ್ದನ ಏನಿಲ್ಲ ಅಂದ್ರೆ 2 ವರ್ಷ ವ್ಲಾಗ್ ಮಾಡಿ ನಾನು. ಅದು ಹೆಂಗ್ ಮಾಡಿನೋ ಏನೋ ನನಗೆ ಗೊತ್ತು. ನನಗೂ ಒಂದ್ ರೀತಿ ಗ್ರೇಟ್ ಅನಿಸ್ತೈತಿ. ಆಲ್ಮೋಸ್ಟ್ ಯೂಟ್ಯೂಬರ್ಸ್ ವ್ಲಾಗ್ನ ಸ್ಟಾರ್ಟ್ ಮಾಡ್ಬೇಕಾದ್ರ, ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಬೇಕಾದ್ರ ಎಲ್ಲ ಸೆಲ್ಫಿ ಸ್ಟಿಕ್ ಏನೇನ್ ಬೇಕು ಚಾನಲ್ ಮಾಡಕ ಎಲ್ಲ ತಗೊಂಡು ಸ್ಟಾರ್ಟ್ ಮಾಡ್ತಾರ. ಬಟ್ ನಾನು ಝೀರೋ ಇನ್ವೆಸ್ಟ್ಮೆಂಟ್ ಇಂದ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಸೊ ನೋಡ್ರಿ, ಇಷ್ಟು ಹೈಟ್ ಬರ್ತೈತಿ ಇದು, ನೋಡ್ತಾ ಇರ್ಬೋದು, ಹಿಂಗತೆ ಐತಿ. ಇದು ಕೆಳಗಡೆ ಸ್ಟ್ಯಾಂಡ್, ಇದನ್ನ ಕೈಯಾಗ ಹಿಡ್ಕೊಂಡು ವ್ಲಾಗ್ ಮಾಡ್ಕೋಬಹುದು ಅಂಡ್ ಕೆಳಗಿಟ್ಟನು ಶೂಟ್ ಮಾಡಬಹುದು. ತೋರಿಸ್ತೇನೆ ತಡ್ರಿ. ನೋಡ್ರಿ, ಕೆಳಗಿಟ್ರೆ ಈ ತರ ಬರ್ತೈತಿ. 3 ಸ್ಟ್ಯಾಂಡ್ ಇರ್ತಾವು, ಕೆಳಗೆ ಹಿಂಗ ಇಟ್ಬಿಟ್ರೆ ಆಯ್ತು ನೋಡ್ರಿ, ಬೀಳಂಗಿಲ್ಲ. ಸೊ ಇಷ್ಟು ಸೆಲ್ಫಿ ಸ್ಟಿಕ್ ಇದ್ರ ಸಾಕು, ದೊಡ್ಡ ದೊಡ್ಡ ಸೆಲ್ಫಿ ಸ್ಟಿಕ್ಕು ತಗೊಳ್ಳೋ ನೆಸೆಸಿಟಿ ಇಲ್ಲ ಅಂತ ಹೇಳಿ ಅನ್ಕೊಂತೀನಿ. ನೋಡ್ರಿ ಫ್ರೆಂಡ್ಸ್, ಬ್ಯಾಕ್ ಕ್ಯಾಮ್ರಾಯಿಂದ ತೋರ್ಸಾಕಂತೀನಿ. ಸೊ ಇಷ್ಟು ಹೈಟ್ ಬರ್ತೈತಿ. ಇದು ಸ್ವಲ್ಪ ಲೂಸ್ ಆಗ್ಬಿಟ್ಟೈತಿ, ಇದು ಒಂದು ಸ್ವಲ್ಪ ಹಿಂಗೆ ಅಳಗ್ಯಾಡ್ತಿರ್ತೈತಿ. ಇಲ್ಲಿ ಫೋನ್ ಹಾಕೋದು, ಹಿಂಗೆ ಓಪನ್ ಮಾಡಿದ್ರೆ ಇಲ್ಲೊಂದು ಸಣ್ಣ ಕ್ಲಿಪ್ ಥರ ಅದಾವು. ಸೊ ಇಲ್ಲಿ ಫೋನ್ ಹಾಕೋದು ನೋಡ್ರಿ. ಇದು ಸ್ವಲ್ಪ ಇಲ್ಲಿ ಮ್ಯಾಲೆ ಇಲ್ಲಿ ಇಲ್ಲಿ ಎಳಿಬೇಕು ಹಿಂಗೆ. ಸೊ ಹಿಂಗೆ ನೋಡ್ರಿ, ಹಿಂಗೆ ಮಾಡಿ ಇಲ್ಲಿ ಫೋನ್ನ ಲಾಕ್ ಮಾಡೋದು. ಸೊ ಇಷ್ಟೇ. ಇಲ್ಲಿ ಲೂಸು ಮತ್ತು ಟೈಟು ಮಾಡ್ಕೋಬೋದು. ಇಲ್ಲಿ ನಟ್ ಐತಿ ಆ್ಯಂಡ್ ಇಲ್ಲೊಂದು ರಿಮೋಟ್ ಐತಿ. ನಾವು ಮೊಬೈಲ್ಗೆ ಬ್ಲೂಟೂತ್ನ ಕನೆಕ್ಟ್ ಮಾಡಿಕೊಂಡು ಇದನ್ನ ಯೂಸ್ ಮಾಡ್ಬೋದು ನೋಡ್ರಿ ಮೊಬೈಲಿಂದನ ಸೆಲ್ಫಿ ಸ್ಟಿಕ್ನ. ಸೊ ಈ ರೀತಿಯಾಗೈತಿ. ಅಂತೂ ಇವಾಗಂತೂ ರಿಪೇರಿ ಆಗೈತಿ ಸೆಲ್ಫಿ ಸ್ಟಿಕ್ಕು. ಇನ್ನು ಇದಕ್ಕೆ ಇನ್ನೂ ಎಷ್ಟು ದಿನ ಆಯಸ್ ಐತಿ ಅಂಥೇಳಿ ನೋಡಬೇಕು. 3 ದಿನದ ಒಟ್ಟಿನಲ್ಲಿ 3 ಸಲ ರಿಪೇರಿ ಮಾಡಿ ಯೂಸ್ ಮಾಡಾಕಂತೀನಿ ಇದನ್ನ. ಮತ್ತೆ ಈ ಥರ ಮಡ್ಚ್ಬಿಟ್ಟು ಬ್ಯಾಗಲ್ಲಿ ಇಟ್ಕೋಬೋದು. ಇದು ಎರಡನೇ ಸಲ ಮುರಿದಾಗ ಇಲ್ಲಿ ಏನು ಇಷ್ಟು ಗ್ಯಾಪ್ ಐತಲ್ಲ, ಇದು ಇನ್ನೂ ಈ ಥರ ಮಡ್ಚಕ್ ಬರ್ತೈತಿ ಇದು. ಅದರ ರಿಪೇರಿ ಆಗಿಂದ ಇದು ಮಡ್ಚಕ್ ಬರವಲ್ದು. ಇಲ್ಲಿ ಫೆವಿಕ್ವಿಕ್ ಹಾಕ್ಯಾರಲ್ಲ, ಸೊ ಹಂಗಾಗಿ ಬರಂಗಿಲ್ಲ. ಅರ್ವಿನ್ ಏನ್ ಮಾಡ್ಯಾನ ಅಂದ್ರ ಇದು ಮಡ್ಚಕ್ ಬರ್ತದ ಹಿಂಗೆ ಫುಲ್ ಹಿಂಗೆ ಪ್ರೆಸ್ ಮಾಡ್ಬಿಟ್ಟಾನ, ಹಂಗಾಗಿ ಮುರಿದ್ ಬಿಟ್ಟೈತೆ ಅದು. ಸೊ ಈಗ ಇಷ್ಟ ಏನೋ ಒಂದು ತಕ್ಕ ಮಟ್ಟಿಗೆ ರಿಪೇರಿ ಆಗೈತಿ. ನಮ್ಮ ತಮ್ಮ ಅಂತೂ ನನ್ನ ಸೆಲ್ಫಿ ಸ್ಟಿಕ್ ರಿಪೇರಿ ಮಾಡ್ಕೊಡೋದ್ರೊಳಗ ಫುಲ್ ಎಕ್ಸ್ಪರ್ಟ್ ಆಗ್ಬಿಟ್ಟಾನ. ಬರೀ ಈಗ ಇದ ಸೆಲ್ಫಿ ಸ್ಟಿಕ್ಕಿಗೆ ಈಗ ಮೊಬೈಲ್ನ ಹಾಕ್ಬಿಟ್ಟು ಬ್ಲೌಸ್ನ ಕಟ್ ಮಾಡ್ತೀನಿ. ಆ್ಯಕ್ಚುಲಿ ಇನ್ನೊಂದು ಚೆನ್ನಾಗಿರೋದು ಸೆಲ್ಫಿ ಸ್ಟಿಕ್ ತಗೋಬೇಕು, ಇನ್ನೊಂದು ಸೆಲ್ಫಿ ಸ್ಟಿಕ್ನು ತಗೋಬೇಕು, ಮತ್ತು ಟ್ರೈಪೋಡನ್ನು ತಗೋಬೇಕು. ಅವೆಲ್ಲ ಸ್ವಲ್ಪ ಕುಕ್ಕಿಂಗ್ ವಿಡಿಯೋ ಶೂಟ್ ಮಾಡೋವು ಮತ್ತು ಬ್ಲೌಸ್ ಕಟ್ಟಿಂಗ್ ಎಲ್ಲ ಶೂಟ್ ಮಾಡೋವೆಲ್ಲ ಟ್ರೈಪೋಡ್ ಬೇರೆ ಇರ್ತಾವು. ಸೊ ಅದನ್ನ ತಗೋಬೇಕು ಅಂತ ಅನ್ಕೊಂಡಿನಿ, ನೋಡಬೇಕು ಯಾವಾಗ ಕಾಲ ಕೂಡಿ ಬರ್ತೈತಿ ಅಂತೇಳಿ. ಸದ್ಯಕ್ಕೆ ಇದನ್ನೊಂದು ಅಂತೂ ಇಟ್ಕೊಂಡು ಈಗ ಚಾನಲ್ ನಡ್ಸಕ್ಕಂತೆ ನೋಡ್ರಿ. ಬರ್ರಿ ಈಗ ಬ್ಲೌಸ್ ಕಟ್ ಮಾಡೋಣ ಅಂತ. ಈಗ ನೋಡ್ರಿ ಬ್ಲೌಸ್ ಕಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಇದು ಯಾರ್ದು ಬ್ಲೌಸ್ ಅಂತ ಅಂದ್ರೆ ನಂದನ ಇದು ಬ್ಲೌಸು. ಈಗ ಕಟ್ ಮಾಡಿ ಇಟ್ಕೊಂಡು ನಾಳೆ ನೊತ್ಲೆ ಸ್ಟಿಚ್ ಮಾಡಿ ರೆಡಿ ಎಲ್ಲ ಮಾಡಿ ಇಟ್ಕೋಬೇಕಂತ ಅಂದ್ಕೊಂಡೀನಿ. ನೋಡಬೇಕು ಏನೇನು ಆಕೈತಿ ಅಂತೇಳಿ. ಸೊ ಇವಾಗ ಸದ್ಯಕ್ಕಂತೂ ಕಟ್ ಮಾಡ್ಕೊಳಕಂತೀನಿ. ಸಿಂಪಲ್ಲಾಗಿ ಏನು ಡಿಸೈನ್ ಎಲ್ಲ ಏನು ಇಡಂಗಿಲ್ಲ, ಸಿಂಪಲ್ಲಾಗಿ ಸ್ಟಿಚ್ ಮಾಡಬೇಕು ಅಂತೇಳಿ ಅನ್ಕೊಂಡೀನಿ. ಬೇಕಿದ್ರೆ ಲೇಸ್ ವರ್ಕ್ ಮಾಡಬೇಕು ಅಂತ ಅನ್ಕೊಂಡೀನಿ. ಓಕೆ, ಇವಾಗ ಬ್ಲೌಸ್ ಅಂತೂ ಕಟ್ ಮಾಡ್ಕೊಂಡಿದ್ದಾಯ್ತು. ಇವತ್ತು ಸ್ವಲ್ಪ ನಾಳೆ ಸ್ವಲ್ಪ ಸ್ಟಿಚ್ ಮಾಡಿ ನಾಳೆನಷ್ಟೊಳಗೆ ಫಿನಿಶ್ ಮಾಡಬೇಕು ಅಂತ ಅಂದ್ಕೊಂಡೀನಿ. ನೋಡೋಣ ಏನೇನಾಗತ್ತ ಅಂತ. ಈಗ ನೋಡ್ರಿ ಈವ್ನಿಂಗ್ ಬ್ಲಾಗ್ ಕಂಟಿನ್ಯೂ ಮಾಡೀನಿ. ಹಾಲಿದ್ದು ಹಾಲು ಇವತ್ತಂತೂ ಉಂಡೇ ಇರಲಿಲ್ಲ ಯಾರೂ. ಸೊ ಮೊನ್ನೆ ಡಿಮಾರ್ಟ್ನಾಗಿದ್ದ ಬಿಸ್ಕೆಟ್ ತಂದಿದ್ವಲ್ಲ, ಮ್ಯಾರಿಲೈಟು ಬಿಸ್ಕೆಟು ಮತ್ತು ಹಾಲು ತಿಂದ್ರಾತ ಅಂತೇಳಿ ಈಗ ಈವ್ನಿಂಗ್ ತಿನ್ನಕಂತೀನಿ ನೋಡ್ರಿ. ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿ ಈವ್ನಿಂಗ್ ಬ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಅರವಿಂದ್ ಸ್ಕೂಲಿಂದ ಬಂದಿಂದ ಈಗ ಊಟ ಮಾಡಿಸಿ ಮತ್ತು ಅನ್ವಿತನ ಈಗ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ಯಾಳ, ತಮ್ಮ ಕರ್ಕೊಂಡೋಗ್ಯಾನ ಡ್ಯಾನ್ಸ್ ಕ್ಲಾಸಿಗೆ. ನಾನು ಮತ್ತು ಅರುಣ್ ಈಗ ಮಾರ್ಕೆಟ್ ಕಡೆ ಹೊಂಟೀವಿ, ಸ್ವಲ್ಪ ಶಾಪಿಂಗ್ ಮಾಡೋದೈತಿ. ಏನು ಶಾಪಿಂಗ್ ಮಾಡೋದೈತಿ ಏನೋ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂತೀನಿ. ನಿಮ್ಮನ್ನು ಕೂಡ ಕರ್ಕೊಂಡೋಗ್ತೀನಿ ಮಾರ್ಕೆಟ್ಗೆ. ಸೊ ಬರ್ರಿ ಹೋಗೋಣಂತ. ಏನು?
ನೀನ್ ಅವತ್ ಬಾಟಲ್ ಕೊಡಿಸ್ಲಿಲ್ಲಲ್ಲ, ಅವತ್ತಿನ ನಾನು ಅವಾಗ ಕೊಡಿಸ್ಲಿಲ್ಲ, ಮತ್ತೆ ಯಾವಾಗಾರ ಹೋದಾಗ ಕೊಡಿಸ್ತೇನಂತ ಹೇಳಿದ್. ನನಗೆ ಇವಾಗ ಬೇಕು.
ಇವತ್ತು ಅರವಿಂದ್ಗ ಬಾಟಲ್ ಕೊಡಿಸ್ಬೇಕಂತ ನೋಡ್ರಿ. ವಾರ್ನ್ ಮಾಡಕಂತ ನನಗ, ಮಮ್ಮಿ ಇವತ್ತು ನಿನ್ ಬಾಟಲ್ ಕೊಡಿಸ್ಬೇಕು ಅಂತೇಳಿ. ನೋಡ್ತೀನಿ, ಟೈಮ್ ಸಿಕ್ಕ್ರ ಕೊಡಿಸ್ತೀನಿ. ಮೇನ್ ಇವಾಗ ಏನ್ ಶಾಪಿಂಗ್ ಮಾಡೋದೈತಿ,
ಟೈಮ್ ಸಿಗ್ಲಿಕ್ಕಂದ್ರ ನಮ್ಮ ಪಪ್ಪನ ಕಡೆ.
ನೆಕ್ಸ್ಟ್ ಯಾವಾಗ ಇನ್ನೊಂದು ಮಾರ್ಕೆಟ್ ಹೋದಾಗ ತಗೊಂಡ್. ಇವಾಗ ಫಸ್ಟ್ ಇಂಪಾರ್ಟೆಂಟ್ ಶಾಪಿಂಗ್ ಏನೈತಲ್ಲ ಅದನ್ನ ಅಷ್ಟೇ ಮಾಡೋದು ಈಗ, ಯಾಕಂದ್ರ ಟೈಮ್ನು ಆಗೈತಿ. ಸೊ ಹಂಗಾಗಿ ನೋಡೋಣ ಏನಾಕೈತಿ ಅಂತೇಳಿ. ಅರವಿಂದ್ಗ ಬಾಟಲ್ ಬೇಕಂತ ಸೊ ಕೇಳಕಂತ ನೋಡೋಣ, ಕೊಡ್ಸೋದಾಗುತ್ತೋ ಏನೋ ಅಂತೇಳಿ ನೋಡುವಂತ. ಸೊ ಬರ್ರಿ ಈಗ ಟೈಮ್ ಆಗೈತಿ, ಹೋಗ್ಬಿಟ್ಟು ಬರೋಣ ಅಂತ. ಗೇಟ್ ಓಪನ್ ಮಾಡ್ಕೊಂಡು, ಗೇಟ್ ಓಪನ್ ಮಾಡು.
Right right. Okay friends, ಈಗ ನೋಡ್ರಿ ಮಾರ್ಕೆಟಿಗೆ ಬಂದೇನೆ. ಎಲ್ಲದೀನಿ ಅಂತಂದ್ರ ಜೈ ಗಣೇಶ್ ಶಾಪ್ ಮುಂದೆ ಅದೀನಿ ನೋಡ್ರಿ. ಇಲ್ಲಿ ಸ್ಯಾರಿ ಶಾಪ್ ಮಾಡೋದಿತ್ತು, ಸೊ ಹಂಗಾಗಿ ಬಂದೇನಿ. ನೋಡ್ಬೇಕು ಒಳಗ್ ಹೋಗಿ ಯಾವ ಟೈಪ್ ಸ್ಯಾರಿ ತಗೊಳ್ಳೋದು ಏನು ಅಂತ ಹೇಳಿ ನೋಡೋಣ ಬರೀ. ಈಗ ಬರ್ತಾ ಇರೋದು ಒಂದು ಇದು ಥರ್ಡ್ ಟೈಮ್ ಬರಾಕಂತಿರೋದು. ಸೊ ಇಲ್ಲೇ ನೋಡೋಣ ಅಂತ ಹೇಳಿ ಬಂದೀನಿ.
ಥರ್ಡ್ ಟೈಮ್ ಯಾವಾಗ?
ಫಸ್ಟ್ ಟೈಮು ಚಿಕ್ಕಮ್ಮಗೆ ಶಾಪಿಂಗ್, ನಾ ಸೆಕೆಂಡ್ ಟೈಮು ಮನಿ ಗೃಹ ಪ್ರವೇಶಾಗ ಸೇಮ್ ಸೀರೆ ಉಟ್ಕೊಂಡಿದ್ವಿಲ್ಲ ಅಜ್ಜಿ, ನಾನು ಅಥವಾ ಚಿಕ್ಕಮ್ಮರು. ಸೊ ಅವಾಗ ಶಾಪಿಂಗ್ ಮಾಡಿದ್ ನೋಡ್ರಿ. ನೆಕ್ಸ್ಟ್ ಇವಾಗ ಬಂದೇನಿ, ಬರೀ ಹೋಗೋಣ. ಈಗ ನೋಡ್ರಿ ಬೇರೆ ಶಾಪಿಗೆ ಬಂದ್ವಿ. ಅಲ್ಲಿ ಜೈ ಗಣೇಶ್ ಒಳಗ ಅಲೋ ಇಲ್ಲ, ಸ್ಯಾರಿ ಸೆಕ್ಷನ್ ಬಂದ್ ಮಾಡ್ಯಾರಂತ ಒಂದ್ ತಿಂಗಳಿಂದ. 5 o'clockಗೆಲ್ಲ ಬಂದ್ ಮಾಡ್ಬಿಟ್ರಂತ. ಸೊ ಹಂಗಾಗಿ ಈಗ ಬೇರೆ ಶಾಪಿಗೆ ಬರುವಂಗಾಯ್ತು. ಅಲ್ಲೇ ಸಿಗುತ್ತೇನೋ ಅಂತ ಹೇಳಿ ಅನ್ಕೊಂಡ್ ಹೋದ್ರ ನೋಡ್ರಿ, ಅಲ್ಲಿ ಆಗ್ಲಿಲ್ಲ ಕೆಲ್ಸ.
ಮಮ್ಮಿ, ಇದು ಚಲೋ ಕಾಣಕತ್ತ.
ಇದು ಚಲೋ ಐತಿ.
ಇದು 890, ಇದು 790.
ಇದು 890 ರೀ.
ಇದು 700.
ಇದು ಸೆರಗ್ ಹೆಂಗ್ ಬರ್ತೈತ್ರಿ? ಇದ ರೆಡ್ ಬಾರ್ಡರ್ ಬಂದಿದ್ರೆ ಚೆನ್ನಾಗಿರ್ತೈತೆ. ಎಲ್ಲೋ ಬಾರ್ಡರ್ ಐತಿ.
ಇದೇನ್ ಬಂದಿಲ್ಲ ಅಂತ ಹೇಳಾಕ್ತಿಲ್ಲ, ಇದೇನ್ ಬಂದಿಲ್ಲ.
ಇದಕ್ಕಿಂತ ಇದು ಸ್ವಲ್ಪ ಗ್ರ್ಯಾಂಡ್ ಐತಿ, ಚೆನ್ನಾಗೈತಿ ಬಾರ್ಡರ್. ಎಷ್ಟು ಇದು? 700?
790, ಇದು 890.
ನೋಡಿದ್ರಲ್ಲ ಫ್ರೆಂಡ್ಸ್, ಸೀರೆ ಎಷ್ಟು ಚೆನ್ನಾಗಿದ್ದು ಅಂಥೇಳಿ. ಅದೇ ಟೈಪ್ ಸೀರೆ ತೊಗೋಬೇಕು ಅಂಥೇಳಿ ಅಂದ್ಕೊಂಡು ಹೋದೆ. ಬಟ್ ಇವಾಗ ಬೇಡ, ನೆಕ್ಸ್ಟ್ ಯಾವಾಗಾದರೂ ಅಂಥ ಸೀರೆ ತೊಗೊಂಡ್ರಾಯ್ತು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿನಿ. ತೊಗೊಬಿಟ್ರೆ ಮತ್ತೆ ಯಾವ ಸೀರೆನೂ ಅಲ್ಲಿ ಲೈಕ್ ಆಗಲಿಲ್ಲ. ಮತ್ತೆ ಇವಾಗ ಬೇರೆ ಶಾಪಿಗೆ ಬಂದೀನಿ, ಗಣಪತಿ ಗಲ್ಲಿಯಲ್ಲಿರೋ ಅರವಿಂದ್ ಟೆಕ್ಸ್ಟೈಲ್ಗೆ. ನೋಡ್ರಿ ಫ್ರೆಂಡ್ಸ್, ಫೈನಲಿ ಶಾಪಿಂಗ್ ಮಾಡಿದ್ವಿ, ಸೀರೆ ಶಾಪಿಂಗ್. ಜಲ್ದಿ ಆಗ್ತೈತೋ ಇಲ್ಲೋ, ಎಲ್ಲಿ ಅಂಗಡಿ ಅಂಗಡಿ ಅಡ್ಡಾಡ್ಬೇಕಾಗುತ್ತೇನೋ ಅಂತ ಹೇಳಿ ಅನ್ಕೊಂಡಿದ್ದೆ. ಒಂದು ಜೈ ಗಣೇಶ್ ಬಿಟ್ಟು ಒಂದು ಇದು ಎರಡನೇ ಶಾಪ್ ಬಂದೆ ನೋಡ್ರಿ, ಜಲ್ದಿ ಸಿಕ್ತು.
ನನಗೆ ಬಾಟಲ್ ಬೇಕು, ನನಗೆ ಬಾಟಲ್ ಬೇಕು.
ಬಾಟಲ್ ಬೇಕು? ಹಾ, ನಡಿ ಕೊಡಿಸ್ತೇನೆ. ಇದು ಅರವಿಂದ್ಗ ಬಾಟಲ್ ಅಂತ ಹಂಗ ಟವಲ್ಸ್ನು ತಗೊಂಡೆ. ಯಾವ್ದು ಬೇಕು ನೋಡ್ರಿ? ಬೇಡ. ಇದು?
ಇದು ಇಂಥ ಮನ್ಯಾಗ ಐತ್ಲ.
ಮನ್ಯಾಗ ಐತ್, ಬೇಡ ಅಂತ. ಬಾಟಲ್ ಶಾಪ್ ಅಲ್ಲ ಅದು.
ಸೊ ಈಗ ನೆಕ್ಸ್ಟ್ ಎಲ್ಲಿ ಬಂದೀವಿ ಅಂದ್ರೆ ಫ್ರೆಂಡ್ಸ್, ಡೆಕೋರೇಷನ್ ಶಾಪಿಗೆ ಬಂದೀವಿ. ಸ್ವಲ್ಪ ಡೆಕೋರೇಷನ್ ಐಟಮ್ಸ್ ಬೇಕಾಗಿದ್ವು. ಇಲ್ಲಿ ಡೆಕೋರೇಷನ್ ಐಟಮ್ಸ್ ಅನ್ನೋದು ಬಾ ಇಲ್ಲಿ. ಅರವಿಂದ್ಗ ಬಾಟಲ್ ಇಷ್ಟ ಆಗ್ಲಿಲ್ಲ ಅಂತ. ಎಷ್ಟು ಇರ್ತಾವ್ರಿ ಇದ್ರೊಳಗ? ಎಷ್ಟು? 35 ಪೀಸ್ ಇರ್ತಾವ್ರಿ.
ನನಗ್ ಒಂದು ಬಲೂನ್.
ಹ್ಮ್, ತಗೊಳಕಂತೆ ಒಂದ್ ಬಲೂನ್.
ಯಾವಾಗ?
ಒಂದು ಡಬಲ್ ಟೈಪ್ ಗಮ್ ಚಲೋ ಕ್ವಾಲಿಟಿ ಕೊಡ್ರಿ, ದೊಡ್ಡದಾಗ ಕೊಡ್ರಿ.
ಸಣ್ಣದ ದೊಡ್ಡದ್ರಿ?
ಇದು ಸೇಮ್ ಐತಲ್ಲ ರೀ ಅಣ್ಣ?
ಸೇಮ್ ರೀ, ಸೇಮ್ ರೀ. ಇಲ್ಲಿ ಬರ್ದಾರ ನೋಡ್ರಿ, 18 ಇಂಚ್ ಎಲ್ಲ ಬರ್ದಾರಲ್ಲ, ಐತಿ ನೋಡ್ರಿ.
ಸೈಜ್ ಸೇಮ್ ಇರ್ಬೇಕ್ರಿ ಮತ್ತ.
ಸರ್ ಅದಾರ, 18 ಇಂಚ್ ಬರ್ದಿರ್ತಾರ ನೋಡ್ರಿ ಅಲ್ಲಿ.
ಹಾ, ಇಲ್ಲಿ ಇಲ್ಲಿ ಅರವಿನ, ಇಲ್ಲಿ ನಡಿ.
ನಂಗೆ ಇಷ್ಟ ಆಗಿದ್ದು
ಇಷ್ಟು ಸಣ್ಣದ್ ಬೇಡ್ರಿ. ಏನಿಲ್ಲ ಅಂದ್ರು ಒಂದು ಮೂರ್ನಾಲ್ಕು ಬಾಂಡೆ ಶಾಪಿಗೆ ಕರ್ಕೊಂಡಿದ್ದೆ ನೋಡ್ರಿ, ಬಾಟಲ್ ತೊಗೊಳಕ ಅಂತೇಳಿ. ಯಾವ ಬಾಟಲ್ ಇಷ್ಟ ಆಗವಲ್ಲು ಅನ್ನಕಂತನ. ಸೊ ಹಂಗೆ ನೋಡ್ಕೊಂಡು ಬರ್ತಾ ಇಲ್ಲಿ ಬ್ಯೂಟಿಫುಲ್ ಆಗಿರೋ ಇಯರಿಂಗ್ಸ್ ಕಾಣಿಸೋದು. ರೇಟ್ ಕೇಳಿದ್ರೆ ಯಪ್ಪ 100 ರುಪೀಸ್ ಹೇಳಿದ್ರು. ಇಷ್ಟಿಷ್ಟು ಸಣ್ಣ ಸಣ್ಣ ಅದಾವು. ಒಂದು ಜೊತೆ ತೊಗೋಬೇಕು ಅಂಥೇಳಿ ಅನ್ಕೊಂಡೆ, ಬಟ್ ನಂಗೇನು 100 ರುಪೀಸ್ ಆ ಇಯರಿಂಗ್ಸ್ಗೆ ವರ್ತ್ ಅಂತ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ತಗೊಳ್ಳಿಲ್ಲ, ಹಂಗೆ ಬಂದೆ. ಏನ್ ಬೇಕರ್ವಿ?
ಐಸ್ ಕ್ರೀಮ್ ಅನ್ನು ತಗೋ.
ಐಸ್ ಕ್ರೀಮ್ ಬೇಕು. ಈಗ ಫಸ್ಟ್ ಪಿಜ್ಜಾ ತಿನ್ನೋಣ, ನೆಕ್ಸ್ಟ್ ಐಸ್ ಕ್ರೀಮ್ ತಿನ್ನೋಣ.
ಪೈಲ ಸ್ವೀಟ್ ತಿನ್ಬೇಕಲ್ಲ.
ಸೊ ಫ್ರೆಂಡ್ಸ್, ಈಗ ಇಲ್ಲಿ ಪಿಜ್ಜಾ ಸೆಂಟರ್ ಬಂದೀವಿ, ಪಿಜ್ಜಾ ತಗೊಂಡ್ ಅಂತೇಳಿ ಆರ್ಡರ್ ಕೊಟ್ಟೇನಿ, ಮಾಡ್ಕೊಡ್ತಾರ.
ನ್ಯಾಮ್ ನ್ಯಾಮ್ ಪಿಜ್ಜಾ
ಏನ
ಪಿಜ್ಜಾ ನಂಗೆ ಇಷ್ಟ ಅದು.
ಪಿಜ್ಜಾ ಇಷ್ಟ? ಈಗ ಪಿಜ್ಜಾ ಆರ್ಡರ್ ಮಾಡೇವಿ, ಮಾಡಕ್ಕಂತಾರ. ಬಿಸಿ ಬಿಸಿ ಪಿಜ್ಜಾ ರೆಡಿಯಾಗಿ ಬರ್ತೈತಿ ಇನ್ನೊಂದು ಸ್ವಲ್ಪ ಹೊತ್ತೊಳಗೆ. ಅರವಿಂದ್ ಪಿಜ್ಜಾ ಹೆಂಗೆ ಮಾಡ್ತಾರೆ ಮಮ್ಮಿ, ನಾನು ನೋಡ್ತೀನಿ ಅಂತೇಳಿ ಅಲ್ಲಿ ಹೋಗಿ ನೋಡಕ್ಕಂತ ನೋಡ್ರಿ. ಬಂದು ಬಂದು ಹೇಳಕ್ಕಂತಾನ ಅವರು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಕ್ಕಂತಾರ, ಹೆಂಗೆ ಮಾಡಕತ್ತಾರ ಏನು ಅಂತೇಳಿ ಎಲ್ಲ ನಿಂತು ಅಬ್ಸರ್ವ್ ಮಾಡಿ ನೋಡಕ್ಕಂತ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಯಾರು ಬಂದ್ರು ಅಂತೇಳಿ. ಹಸ್ಬೆಂಡ್ ಈಗ ಬಂದ್ರು ನೋಡ್ರಿ. ಪಿಜ್ಜಾ ಸೆಂಟರ್ನ್ಯಾಗ ಕುಂತಿದ್ವಿ, ಕಾಲ್ ಮಾಡಿದ್ರು ಎಲ್ಲಿದ್ರಿ ಅಂತೇಳಿ. ಪಿಜ್ಜಾ ಸೆಂಟರ್ನ್ಯಾಗ ಅದೀನಿ ಅಂತಂದೆ. ಸೊ ಪಿಕ್ ಮಾಡಕ್ ಅಂತೇಳಿ ಬಂದಾರ. ಟೈಮ್ ನೋಡ್ರಿ ಎಷ್ಟಾಗೈತಿ ಅಂತ, ನಾನು 9:15 ಆಗೈತಿ. ಸೊ ಇನ್ನು ಪಿಜ್ಜಾ ಬರವಲ್ದು, ಮಾಡಕಂತಾರ.
ಪಿಜ್ಜಾ.
ಪಿಜ್ಜಾ ಎಮ್ಮಿ ಎಮ್ಮಿ ಪಿಜ್ಜಾ ಬಂತ ನೋಡ್ರಿ ಫ್ರೆಂಡ್ಸ್.
ನೀವು ಬಿಟ್ಟು ತಿನ್ನಕತ್ತಿಲ್ಲ ಬೇ ಅಳವಾಗ ಆಯ್ತು.
ಇಡೀ ಏನಾರ ನೋಡಿಲ್ಲ ಅಂದ್ರ ಅನ್ವಿತಾ ಮುಗೀತು. ಇರಾಗ ಎರಡು ಪೀಸ್ ಮನೆಗೆ ಹೋಗಿನ.
ಇಲ್ಲ, ಸ್ವಲ್ಪ ಎರಡು ಪೀಸ್ ಪಾರ್ಸಲ್ ಕೊಡ್ಲೆ.
ಎಷ್ಟ್ ಅದಾವು? ಎರಡು ಪೀಸ್ ಪಾರ್ಸಲ್ ಕೊಡು.
ಹಾ, ನೀವು ತಿನ್ರಿ ತಿನ್ರಿ.
ಎಷ್ಟೊಂದ್ ದಿನ ಆಯ್ತು ಪಿಜ್ಜಾನ ತಿನ್ನಿದಿಲ್ಲ. ಹೆಂಗೈತರ್ರಿ? ಟೇಸ್ಟ್ ಐತಿ?
Ice cream.
Ice cream ಬಾಯ್ ಬರ್ಸ್ಕೊ. ಇಲ್ಲೊಂದೆರಡು ಐಸ್ ಕ್ರೀಮ್ ಕೊಡ್ರಿ. Take it, surprise. ಒಂದ್ ಬಿಡು, ಎರಡು ತಗೋಬಿಡ. ಹಾ.
ಪಿಜ್ಜಾ.
ಒಂದ್ ನಿನಗ, ಒಂದ್ ಮಾಮಾಗ, ಮತ್ತೆ ಎರಡು ನಿನಗ ತಿಂದಿ.
ಏನು ಪಿಜ್ಜಾ ತಂದೇರಿ? ಸಿಲ್ವರ್.
ಸಿಲ್ವರ್ ಕವರ್ ಅವಾಗ ಬೇಕಂತ ಕೊಡೋದನ್.
ನಾನು ಪಿಜ್ಜಾ ತಿಂದು ಭಾಳ ದಿವಸ.
ಮಾಮಾಗೊಂದು ಕೊಡೋದ್ರಾಗ.
ಇದು ಸಿಲ್ವರ್ ನಿಂದ ನಾ ತಿಂತೀನಿ.
ಪಿಜ್ಜಾ ಪಿಜ್ಜಾ ಅಂತಿದ್ದೆಲ್ಲ ನವೀತಾ, ಫುಲ್ ಬ್ಯಾಟಿಂಗ್ ಮಾಡ. ಈಗ ಮೊನ್ನೆನ ನಿನ್ನೆ ಕೇಳಕಂತಿದ್ದಿಲ್ಲ ಪಪ್ಪನ.
ಪಿಜ್ಜಾ ಆರ್ಡರ್ ಮಾಡೋದು.
ಈಗ ಮನಿಗನ ತಗೊಂಬಂದಿ ನೋಡ ಪಿಜ್ಜಾ. ಹೆಂಗೈತಿ?
ಸೂಪರ್.
ಡ್ಯಾನ್ಸ್ ಕ್ಲಾಸಿಗೆ ಹೋಗಿ ಬಂದು ಏನೇನ್ ಮಾಡಿದಿ?
ಬಂದಿಂದ ಟಿವಿ ನೋಡಿನಿ. ಹೊರಗೆ ಕುಂತೀನಿ, ಮತ್ತೆ ಟಿವಿ ನೋಡಿನಿ. ಮತ್ತ ಚಕ್ಲಿ ಅದು ತಿಂದೀನಿ. ಮತ್ತ ಅಭ್ಯಾಸ ಊಟ ಮಾಡಿ ಮತ್ತ ಅಭ್ಯಾಸ.
Are you happy?
Yes.